ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ಬೆಂಗಳೂರು ಇವರ ಕರೆಯ ಮೇರೆಗೆ ಇಂದು ಗ್ರಾಮ ಪಂಚಾಯತ್ ನೌಕರರಿಂದ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕಾ ಪಂಚಾಯತ್ ಜಮಖಂಡಿ ಈ ಕಚೇರಿ ಎದುರುಗಡೆ ಇಂದು ಪ್ರತಿಭಟನೆ ನಡೆಯಿತು. ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ತಾಲೂಕಾ ಸಮಿತಿ ಜಮಖಂಡಿ ಎಲ್ಲ ರಾಜ್ಯದ ಎಲ್ಲ ತಾಲೂಕು ಪಂಚಾಯತ್ಗಳು ತಹಶೀಲ್ದಾರ್ ಕಚೇರಿಯ ಮುಂದೆ ನೌಕರರ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ಬೆಂಗಳೂರು ಇವರು ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಕರ್ನಾಟಕ ಗ್ರಾಮ ಪಂಚಾಯತ್ ನೌಕರರ ವಿವಿಧ ಬೇಡಿಕೆ ಕುರಿತು ಇಂದು ಮುಷ್ಕರ ಆಯೋಜಿಸಲಾಗಿದ್ದು, ಕಾರಣ ಮಾನ್ಯರು ಸರ್ಕಾರದ ಗಮನಕ್ಕೆ ತರಲು ಈ ಮೂಲಕ ಮನವಿ ಪತ್ರವನ್ನು ನೀಡಿದ್ದಾರೆ. ಕಾರ್ಮಿಕ ವಿರೋಧಿ 4 ಲೇಬರ್ ಕೋಡ್ಗಳ ಜಾರಿ ವಿರೋಧಿಸಿ ಇಂದು ಪ್ರತಿಭಟನೆ ನಡೆದಿದ್ದು, ಕರಡು ಸೂಚನೆಯಲ್ಲಿ 31,000 ರೂಪಾಯಿ ನಿಗದಿಪಡಿಸಿ ಅಂತಿಮಗೊಳಿಸಬೇಕು. ಪಿಂಚಣಿ, ಸೇವಾ ಹಿರಿತನ ಭತ್ಯೆ ಹೆಚ್ಚಳ, ಪಂಚಾಯಿತಿಗೆ ಒಂದು SDA, ಎರಡನೆಯ DO ನೇಮಕಾತಿ ಹಾಗೂ ಆರೋಗ್ಯ ವಿಮೆ ಜಾರಿ ಮಾಡಬೇಕು. ಸ್ವಚ್ಛ ವಾಹಿನಿಯರ ಒಡಂಬಡಿಕೆ ರದ್ದು, ತರಬೇತಿ ಪಡೆದ ಎಲ್ಲರಿಗೂ ಕಡ್ಡಾಯ ಕೆಲಸ, 7,500 ಗೌರವಧನವನ್ನು ನೀಡಬೇಕು. ಸಿಂಗಲ್ ಚಾಲಕರನ್ನು ಪರಿಗಣಿಸಿ 15,000 ರೂಪಾಯಿ ಗೌರವಧನ ನೀಡಲು ಒತ್ತಾಯಿಸಿ ಈ ಒಂದು ಪ್ರತಿಭಟನೆಯನ್ನು ನಡೆಸಲಾಯಿತು. ವರದಿ ಪ್ರದೀಪ್ ಶೇಖುನ್ಸಿ, ಪರ್ವಾ ನ್ಯೂಸ್, ಜಮಖಂಡಿ.
ಆಮೇಲೆ ಕರಡು ಅಧಿಸೂಚನೆಯಲ್ಲಿ ರೂಪಾಯಿ 31,000 ನಿಗದಿಪಡಿಸಿ ಅಂತಿಮಗೊಳಿಸ್ಬೇಕು ನಮಗೆ. ಮೂರನೇದು ಪಿಂಚಣಿ, ಸೇವಾ ಹಿರಿತನ ಭತ್ಯೆ ಹೆಚ್ಚಳ, ಪಂಚಾಯತಿಗೆ ಒಂದು SDA ಮತ್ತು ಎರಡನೇ DO ನೇಮಕಾತಿ ಮತ್ತು ಆರೋಗ್ಯ ವಿಮೆ ಜಾರಿಗಾಗಿ ನಾವು ಇವತ್ತು ಹೋರಾಟ ಮಾಡತ್ತಿದ್ದೀವಿ. ಆಮೇಲೆ ಸ್ವಚ್ಛ ವಾಹಿನಿಯರ ಒಡಂಬಡಿಕೆ ರದ್ದು ಮಾಡಿ ತರಬೇತಿ ಪಡೆದ ಎಲ್ಲರಿಗೂ ಕೆಲಸ, ರೂಪಾಯಿ 7,500 ರೂಪಾಯಿ ಗೌರವಧನ ಕೊಡಬೇಕು. ಐದನೇದು ನಮ್ಮದು ಬೇಡಿಕೆ ಏನಂದ್ರೆ, ಸಿಂಗಲ್ ಚಾಲಕನ ಪರಿಗಣಿಸಿ ಅವ್ರಿಗೆ 15,000 ರೂಪಾಯಿ ಗೌರವಧನ ನೀಡಲು ಈ ಮೂಲಕ ನಾವು ಒತ್ತಾಯಿಸ್ತೇವೆ. ಎಲ್ಲರಿಗೂ ಧನ್ಯವಾದಗಳು.
ನಾನು ತಾಲೂಕಾ ಗ್ರಾಮ ಪಂಚಾಯತ್ ನೌಕರ ಸಂಘದ ಅಧ್ಯಕ್ಷ ಮಾತಾಡೋದು. ಇವತ್ತು ನಾವು ಮುಷ್ಕರ ಮಾಡುವ ಉದ್ದೇಶ ಏನಂತಂದ್ರೆ, ಕಾರ್ಮಿಕ ವಿರೋಧ 4 ಲೇಬರ್ ಕೋಡ್ಗಳನ್ನ ಜಾರಿ ಮಾಡಬಾರಂತ ಮಾಡ್ತೀವಿ. ಆಮೇಲೆ ಕರಡು ಅಧಿಸೂಚನೆಯಲ್ಲಿ 31,000 ರೂಪಾಯಿ ನಿಗದಿಪಡಿಸ್ಬೇಕಂತೇಳಿ ಇವತ್ತು ಮಾಡ್ತೀವಿ. ಆಮೇಲೆ ಪಿಂಚಣಿ, ಸೇವಾ ಹಿರಿತನ ಭತ್ಯೆ ಹೆಚ್ಚಳ, ನೇಮಕಾತಿ, ಪಂಚಾಯತಿ ಒಂದು SDA ಹಾಗೂ ಎರಡನೇ DO ನೇಮಕಾತಿ ಮತ್ತು ಆರೋಗ್ಯ ವಿಮೆ ಜಾರಿ ಮಾಡ್ಬೇಕಂತ ಮಾಡಕತ್ತೀವಿ ಇವತ್ತು. ಮತ್ತು ಸ್ವಚ್ಛ ವಾಹಿನಿಯಿಂದ ಒಡಂಬಡಿಕೆ ರದ್ದುಪಡಿಸಿ ತರಬೇತಿ ಪಡೆದ ಎಲ್ಲರಿಗೂ ಕೂಡ ಕಡ್ಡಾಯ ಕೆಲಸ 7,000 ರೂಪಾಯಿ ಗೌರವಧನ ನೀಡಬೇಕಂತ ಮಾಡಿವಿ. ಆಮೇಲೆ ಸಿಂಗಲ್ ಚಾಲಕರು ಪರಿಗಣಿಸಿ 15,000 ರೂಪಾಯಿ ಗೌರವಧನ ನೀಡಲು ಒತ್ತಾಯಿಸುವತ್ತು ಸ್ಟ್ರೈಕ್ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಹಲವಾರು ರೀತಿಯಾಗಿರ್ತಕ್ಕಂಥ ಸ್ಟ್ರೈಕ್ ಮಾಡಿದ್ರು ಕೂಡ ನಮ್ಗೆ ಸರ್ಕಾರದಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪಂದನೆ ಸಿಗ್ತಿಲ್ಲ. ನಾವು ಸ್ಟ್ರೈಕ್ ಮಾಡಿದಾಗ ಬರ್ತಾರೋ, ನಿಮ್ಗೆ 15 ಟೈಮ್ ಕೊಡ್ತಾರೋ, ಟೈಮ್ ಕೂತೀವಿ ಮತ್ತೆ ಬರ್ತೀವಿ. ಇದು ಹಿಂಗಂದ್ರೆ 2 ವರ್ಷ ಆದ್ರು, 2 ವರ್ಷ ಆದ್ರೂ ಕೂಡ ಕೇವಲ ನಮ್ಗೆ 18,000 ರೂಪಾಯಿ ಹಿಡ್ಕೊಂಡು 12,000 ತನಕ ದುಡ್ಕೋತ ಬಂದಿದ್ದೀವಿ. ಆದ್ರೆ ನಮ್ಮ ಮಕ್ಕಳಿಗೆ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ಒಟ್ಟು ಯಾವುದೇ ರೀತಿಯಾದ ವೈದ್ಯಕೀಯ ವೆಚ್ಚವನ್ನು ಕೂಡ ನಮ್ಮಲ್ಲಿ ಬರ್ತಾ ಇಲ್ಲ. ಯಾಕಂದ್ರೆ 18,000 ರೂಪಾಯಿದಾಗ ಇವತ್ತು ಜೀವನ ಆಗೋದು ಸಾಧ್ಯನೇ ಇಲ್ಲ. ಇವತ್ತು ಪ್ರತಿಯೊಂದು ವಸ್ತುಗಳ ಬೆಲೆ ಕೂಡ ಹೆಚ್ಚಾಗಿಬಿಟ್ಟಿದೆ. ಇವತ್ತು ಪೆಟ್ರೋಲ್ ಹಿಡ್ಕೊಂಡು ಡೀಸೆಲು, ಸೀಮೆ ಎಣ್ಣೆ ಇದು ಡೀಸೆಲ್ ಆಗಿರ್ಬೋದು, ಆಮೇಲೆ ಅಡುಗೆ ಎಣ್ಣೆ ಕೂಡ ಹೆಚ್ಚಾಗಿಬಿಟ್ಟೈತಿ. ಅದು ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಇವತ್ತು ಮೊಬೈಲ್ ಕರೆನ್ಸಿ ಕೂಡ ಹೆಚ್ಚಾಗಿಬಿಟ್ಟೈತಿ.
ಅಂಥದ್ರೊಳಗ ನಾವು ಮೂಲಭೂತ ಸೌಕರ್ಯ ಕೂಡ ಏನಾಗೈತಪ್ಪ ಅಂದ್ರೆ ನಮಗ ಹೆಚ್ಚಾಗತೈತಿ.
ಮೂಲಭೂತ ಸೌಕರ್ಯಗಳ
ಅದಕ್ಕಾಗಿ ಇವತ್ತು ನಾವು ನಮಗ ಆದ ಮೂಲಭೂತ ಸೌಕರ್ಯ ಹೆಚ್ಚಾಗಿದೆ ಅನ್ನೋದಕ್ಕೋಸ್ಕರವಾಗಿ ಇವತ್ತು ನಮ್ಮ ಪೇಮೆಂಟ್ ಕೂಡ ಹೆಚ್ಚು ಮಾಡಂತ ನಾವು ಇವತ್ತು ಹೋರಾಟ ಮಾಡಾಕತ್ತೀವಿ. ಅದಕ್ಕಾಗಿ ಇವತ್ತು ಸರ್ಕಾರ ಸ್ಪಂದನೆ ಮಾಡ್ಲಿಕ್ಕೆ ನಾವು ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡೋದು ನಾವು ಪ್ಲಾನ್ ಮಾಡಾಕತ್ತೀವಿ. ಅದಕ್ಕಾಗಿ ಅನಿರ್ದಿಷ್ಟ ಹೋರಾಟ ಕೂಡ ಮಾಡಾಕತ್ತೀವಿ. ಅದಕ್ಕಾಗಿ ಮಾಧ್ಯಮ ಮಿತ್ರರು ಕೂಡ ತಮ್ಮಿಂದ ಕೂಡ ಸರ್ಕಾರಕ್ಕೆ ನೀವು ಒಂದ್ ಸ್ವಲ್ಪ ಇದನ್ನ ಹೇಳ್ಬೇಕಂತೇಳಿ ಒತ್ತಾಯ ಮಾಡ್ಬೇಕಂತ ನಾನು ಈ ಮೂಲಕ ತಮಗೆ ತಿಳಿಸ್ತೇನೆ.